ಚೇಳೂರು ತಾಲೂಕಿನ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘದವರಿಂದ ಭಾನುವಾರದಂದು ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಪಟ್ಟಣದ ಈಶ್ವರ ದೇವಾಲಯದಿಂದ ಹೊರಟ ಬೆಳ್ಳಿ ರಥದ ಪಲ್ಲಕ್ಕಿಯಲ್ಲಿ ಶೃಂಗಾರ ಮಾಡಿದ ನಾಡಪ್ರಭು ಕೆಂಪೇಗೌಡರ ಪುತ್ಥಳಿ ಅಳವಡಿಸಿ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಚಾಲನೆ ನೀಡಿದ ಬಳಿಕ ಮೆರವಣಿಗೆ ಸಾಗಿತು. ಇನ್ನು ಮೆರವಣಿಗೆಗೆ ವಿವಿಧ ಗ್ರಾಮ ಪಂಚಾಯಿತಿಗಳಿಂದ ಬಂದ ರಥಗಳು ಮೆರುಗು ನೀಡಿತು. ನಂತರ ಚೇಳೂರು ಪಟ್ಟಣದ ಹೊರವಲಯದ ಒಕ್ಕಲಿಗರ ಸಂಘದ ಜಮೀನು ಆವರಣದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪ್ಪ ರೆಡ್ಡಿ ಮಾತನಾಡಿದ್ದು, ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಆರುನೂರ ಐವತ್ತು ಕೋಟಿ ಹಣ ತಿಂದು ಹಾಕಲು ದೊಡ್ಡ ತಿಮಿಂಗಲಗಳು ಹುಟ್ಟಿಕೊಂಡಿದ್ದವು. ಅವುಗಳನ್ನು ಮಟ್ಟ ಹಾಕಿ ಹಣ ಉಳಿಸಿದ್ದೇವೆ. ಸಂಘದಿಂದ ಹಾಸ್ಟೆಲ್ಗಳು, ಮೆಡಿಕಲ್ ಕಾಲೇಜುಗಳನ್ನು ಮಾಡುತ್ತಿದ್ದೇವೆ. ಸಂಘದ ಸ್ಥಳ ಕಬಳಿಸಲು ಕೆಲವರು ಪ್ರಯತ್ನಿಸಿದರೂ ವಿಫಲವಾಯಿತು. ರಾಜ್ಯದಲ್ಲಿ ಹೋಬಳಿ ಮತ್ತು ತಾಲೂಕು ಮಟ್ಟದಲ್ಲಿ ಒಕ್ಕಲಿಗರ ಸಂಘಗಳನ್ನು ಕಟ್ಟಿ ಬೆಳೆಸಿ, ಜನಾಂಗದ ಸಮಸ್ಯೆ ಏನೇ ಇದ್ದರೂ ನಾನು ಬಗೆಹರಿಸುತ್ತೇನೆ ಎಂದರು. ಇನ್ನು ಜಯಂತಿಯಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಯಲುವಳ್ಳಿ ರಮೇಶ್, ನಿರ್ದೇಶಕ ಡಾಕ್ಟರ್ ರಮೇಶ್, ಬೆಂಗಳೂರು ಉಪವಿಭಾಗದ ಅಧಿಕಾರಿ ಬಿ ಮಲ್ಲಿಕಾರ್ಜುನ ರೆಡ್ಡಿ, ಚೇಳೂರು ತಾಲೂಕಿನ ಒಕ್ಕಲಿಗರ ಸಂಘದ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಕೆವಿ ಶ್ರೀನಿವಾಸ ರೆಡ್ಡಿ ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಒಕ್ಕಲಿಗರ ಸಮುದಾಯದ ಹನ್ನೆರಡು ಗ್ರಾಮ ಪಂಚಾಯಿತಿಗಳ ಕುಲಬಾಂಧವರು ಭಾಗಿಯಾಗಿದ್ದರು. ವರದಿ ಲೋಕೇಶ್ ಪಿವಿ.
ಸಾಮಂತರಾಜರಾಗಿದ್ದರು. ಆದರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಸರಿಹೊಂದುವಷ್ಟು ರೀತಿಯಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವ ರೀತಿಯಲ್ಲಿ ಆಡಳಿತ ನಡೆಸಿದ್ರು. ಹಾಗಾಗಿ ನಾವು ಅವರ ಜನ್ಮ ಜಯ ಒಂದು ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಈ ಭಾರತ ದೇಶದಲ್ಲಿ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಒಂದು ಉದಾಹರಣೆ ಕೊಡ್ತಾರೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ಹಾಗಾಗಿ ನಮ್ಮ ಕೆಂಪೇಗೌಡರು ಸಾಮಂತ ರಾಜರಾದವರು ಕೂಡ ಭಾರತವನ್ನೇ ಆಳಿದಂಥ ರಾಜರುಗಳನ್ನ ಹೆಚ್ಚಾಗಿ ಗೌರವವನ್ನು ಹೊಂದಿರತಕ್ಕಂಥ ಒಂದು ರಾಜರಾಗಿದ್ದರು. ಹಾಗಾಗಿ ಅವರ ಜಯಂತಿಯನ್ನ ಅವರು ಹುಟ್ಟಿದ ಕುಲಕ್ಕೆ ಸೇರಿದಂಥ ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಜಯಂತಿ ಒಕ್ಕಲಿಗರಿಗೆ ಮಾತ್ರ ಸೀಮಿತ ಆಗಬಾರ್ದು, ಇದು ಸರ್ವ ಸಮಾಜಗಳು ಸಹ ಆಚರಿಸುವಂಥ ಜಯಂತಿ ಅಂತ ಹೇಳ್ತೇನೆ. ನಾನು ಇದೇ ಜಾಗದಲ್ಲಿ ನೀವು ಕರೆಸಿದ್ದಾಗ ಸುಮಾರು ಮೂರು ವರ್ಷಗಳ ಹಿಂದೆ.